ಭಾಳ ಮುಖ್ಯವಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಕ್ಕಂಥ ವಿಚಾರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈ ಬದಲಿ ನಿವೇಶನ ಅನ್ನುವಂಥ ಒಂದು ಏನೊಂದು ಹಗರಣ ನಡೀತು, ಅದ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ಭಾಳ ಕುತೂಹಲ ಇದೆ, ಇದರಲ್ಲಿ ಏನಾಗಿದೆ ಏನು ತಾನಂತ. ಭಾಳ ಮುಖ್ಯವಾಗಿ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಹೆಸರು ತಳಕು ಹಾಕ್ಕೊಂಡಿತ್ತು ಮತ್ತು ಅವರ ಪತ್ನಿ ಅವರ ಹೆಸರಲ್ಲೇ ಬದಲಿ ನಿವೇಶನ ಹಂಚಿಕೆ ಆಗಿದ್ದು, ಹೀಗಾಗಿ ಅದು ಭಾಳಷ್ಟು ಚರ್ಚೆಗೆ ಒಳಗಾಗಿದೆ ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ. ಈ ರೀತಿ ಹಗರಣಗಳು ನಡೆದಂಥ ಸಂದರ್ಭದಲ್ಲಿ ಅದಕ್ಕೆ ಮೂಲ ಕಾರಣ ಏನು, ಮತ್ತೊಂದು ಯಾವ ರೀತಿ ನಿಯಮಗಳನ್ನು ಪಾಲನೆ ಆಗಿದೆಯೋ ಇಲ್ಲವೋ, ಇವೆಲ್ಲ ಚರ್ಚೆ ಮಾಡುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಮತ್ತು ಇಲ್ಲಿ ಈಗ ಮುಖ್ಯಮಂತ್ರಿಗಳು ಸಾಕಷ್ಟು ಸಲ ಬೇರೆ ಬೇರೆ ಹಂತದಲ್ಲಿ ಪ್ರೆಸ್ ಸ್ಟೇಟ್ಮೆಂಟು ಬೈಟ್ ಕೊಡುವಂಥ ಸಂದರ್ಭದಲ್ಲಿ ಇದರಲ್ಲಿ ನಂದೇನು ತಪ್ಪಿಲ್ಲ ಅನ್ನುವಂಥ ರೀತಿಯಲ್ಲಿ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾನೆ ಇದ್ದಾರೆ. ಎಸ್ ಐ ಟಿ ಅಂದ್ರೆ ಮತ್ತೊಂದಲ್ಲ, ಸಿ ಬಿ ಐ ಅಂದರೆ ತನಿಖೆ ಆಗಬೇಕು ಮತ್ತು ನಿಜವಾದಂಥ ವಿಚಾರ ಏನದಾವ ಹೊರಗೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೇವೆ.